ಆಶಾಪಥ ಭರವಸೆಯ ಹಾದಿ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರು ಮತ್ತು ಮಹಿಳಾ ಹಕ್ಕುಗಳ ಮಂಡಳಿಯ ಅಧ್ಯಕ್ಷೆ ಅನಿತಾ ತಾಯಿ ಅವರು ಮಾಯಾ ಜಿಪಿಟಿಯ ಸೃಷ್ಟಿಕರ್ತ ಮತ್ತು ಡಿಜಿಟಲ್ ರೋಗಿ ಕೇಂದ್ರಿತ ಆರೋಗ್ಯ ರಕ್ಷಣೆಯ ಪ್ರವರ್ತಕ ಕಡಿಯಾಲಿ ಶ್ರೀವತ್ಸ ಅವರ ಸಹಯೋಗದೊಂದಿಗೆ ಕರ್ನಾಟಕದಲ್ಲಿ ಪ್ರಾರಂಭಿಸಿದ ಒಂದು ಶಕ್ತಿಶಾಲಿ ಹೊಸ ಉಪಕ್ರಮವಾಗಿದೆ. ಬೀದಿ ವ್ಯಾಪಾರಿಗಳು, ಮನೆ ಕೆಲಸಗಾರರು, ಬೀದಿ ಸ್ವಚ್ಛಗೊಳಿಸುವವರು, ಕೈಯಿಂದ ಕೆಲಸ ಮಾಡುವವರು, ರೈತರು ಮತ್ತು ದುಃಖಿತ ಒಂಟಿ ತಾಯಂದಿರು, ವಿಶೇಷವಾಗಿ ಓದಲು ಅಥವಾ ಬರೆಯಲು ಬಾರದವರನ್ನು ಸಬಲೀಕರಣಗೊಳಿಸಲು ಇದು ನನ್ನ ಹುಟ್ಟುಹಬ್ಬದ ಉಡುಗೊರೆ. ಮಾಯಾ GPT ಅಪ್ಲಿಕೇಶನ್ ಮೂಲಕ ನೀವು ಫೋನ್ನಲ್ಲಿ ಮಾತನಾಡಲು ಮತ್ತು ಫೋನ್ನಲ್ಲಿ ಇಂಗ್ಲಿಷ್ನಲ್ಲಿ ಬರೆಯಲಾದ ದಾಖಲೆಗಳನ್ನು ಪಡೆಯಲು ಮತ್ತು ಯಾವುದೇ ಭಾಷೆಯಲ್ಲಿ ಬರೆಯಲಾದ ದಾಖಲೆಗಳನ್ನು ಸ್ವೀಕರಿಸಲು ಮತ್ತು ತಪ್ಪುಗಳ ಬಗ್ಗೆ ದೂರು ನೀಡಲು ಸಹ ಬಳಸುತ್ತೀರಿ. ಭ್ರಷ್ಟ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ರೋಗಿಗಳಿಗೆ ಕಿರುಕುಳ ನೀಡುವ ದಿನಗಳು ಮತ್ತು ದುರ್ಬಲ ವಯಸ್ಕರು ಮತ್ತು ಮಕ್ಕಳನ್ನು ತಡೆಯಬೇಕು. ಇದು ನಾವು ನಿರ್ಲಕ್ಷಿಸಿದ ಪಿಡುಗು ಮತ್ತು ಈಗ ಆಶಾಪಥವು ಈ ಹರಡುವಿಕೆಯನ್ನು ನಿಲ್ಲಿಸುವ ಶಕ್ತಿಯನ್ನು ಹೊಂದಿದೆ. ಇದು ಕರ್ನಾಟಕದ ಆರೋಗ್ಯ ರಕ್ಷಣೆ, ಅನಾರೋಗ್ಯ ಪೀಡಿತ ಮತ್ತು ದುರ್ಬಲ ವಯಸ್ಕರು ಮತ್ತು ಮಕ್ಕಳಿಗೆ ಭರವಸೆಯ ದಾರಿದೀಪ. ಮಾತನಾಡುವುದರಿಂದ ಅಧಿಕಾರಿಗಳಿಂದ ಬರುವ ಪತ್ರಗಳನ್ನು ಅರ್ಥಮಾಡಿಕೊಳ್ಳಲು, ವಾಟ್ಸ್ಆ್ಯಪ್, ಎಸ್ಎಂಎಸ್ ಅಥವಾ ಇಮೇಲ್ ಮೂಲಕ ಸಂದೇಶಗಳನ್ನು ಕಳುಹಿಸಲು ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳಲು ಸಹಾಯವಾಗುತ್ತದೆ. ಟು ಟೆಕ್ಸ್ಟ್ ತರಬೇತಿ, ಇದರಿಂದ ಅವರ ಮಾತುಗಳು ಪ್ರಬಲ ಸಂದೇಶಗಳಾಗ ಸಂದೇಶ ಕಳುಹಿಸುವಿಕೆ ಮತ್ತು ಇಮೇಲ್ ಮೂಲಭೂತ ಅಂಶಗಳು, ಇದರಿಂದ ಅವರು ವೈದ್ಯರು, ಉದ್ಯೋಗದಾತರು ಮತ್ತು ಸರ್ಕಾರಿ ಅಧಿಕಾರಿಗಳೊಂದಿಗೆ ಸಂವಹನ ನಡೆಸಬಹುದು.
ಅನಿತಾ ಅವರ ಹುಟ್ಟುಹಬ್ಬದಂದು ನನ್ನ ಶುಭಾಶಯಗಳು. ನಾನು ಕಡಿಯಾಲಿ ಶ್ರೀವತ್ಸ್, ಒಬ್ಬ ಪಾದ್ರಿ, ವೈದ್ಯ, ಲೇಖಕ, ದಾರ್ಶನಿಕ ಮತ್ತು ನಿಮ್ಮ ಕುಟುಂಬ, ನಿಮ್ಮನ್ನು ಮತ್ತು ಆರೋಗ್ಯ ಕಾರ್ಯಕರ್ತರನ್ನು ರಕ್ಷಿಸಲು ಡಾ. ಮಾಯಾ ಜಿಪಿಟಿಯ ಸೃಷ್ಟಿಕರ್ತ. ಕರ್ನಾಟಕದಲ್ಲಿ ಅನಾರೋಗ್ಯ ಪೀಡಿತರು ಮತ್ತು ದುರ್ಬಲ ವಯಸ್ಕರನ್ನು, ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳನ್ನು ಸಬಲೀಕರಣಗೊಳಿಸುವುದು ಎಂಬ ನನ್ನ ಕನಸನ್ನು ನನಸಾಗಿಸಲು ಸಹಾಯ ಮಾಡಿದ್ದಕ್ಕಾಗಿ ನಾನು ಅವರಿಗೆ ಧನ್ಯವಾದ ಹೇಳುತ್ತೇನೆ. ಅಲ್ಲ, ಇದು ಒಂದು ಕ್ರಾಂತಿ, ದೀರ್ಘಕಾಲ ನಿರ್ಲಕ್ಷಿಸಲ್ಪಟ್ಟವರಿಗೆ ಧ್ವನಿ, ಘನತೆ ಮತ್ತು ಶಕ್ತಿಯನ್ನು ನೀಡುವ ಚಳುವಳಿ. ಆರೋಗ್ಯಕರ, ಸಂತೋಷದಾಯಕ, ಹೆಚ್ಚು ಅಂತರ್ಗತ, ಸ್ವಾವಲಂಬಿ ಸಮಾಜವನ್ನು ನಿರ್ಮಿಸುವಲ್ಲಿ ನಮ್ಮೊಂದಿಗೆ ಸೇರಿ. ದೂಷಿಸುವುದು, ಕೇಳುವುದು, ಬೇಡಿಕೊಳ್ಳುವುದು ಮತ್ತು ಪ್ರತಿಭಟಿಸುವುದನ್ನು ನಿಲ್ಲಿಸಿ. ದುಷ್ಟ ಜನರು ಜಗತ್ತನ್ನು ನಾಶಮಾಡುವುದಿಲ್ಲ, ಆದರೆ ಏನೂ ಮಾಡದೆ ಅವರನ್ನು ನೋಡುವ ನಿಮ್ಮಂತಹ ಜನರಿಂದ ನಾಶಮಾಡುತ್ತಾರೆ ಎಂದು ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದರು. ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿ, ಅರ್ಪಿಸುವುದನ್ನು ನಿಲ್ಲಿಸಿ ಮತ್ತು ದೇವರು ಅಥವಾ ನಮ್ಮ ನಾಯಕರು ನಿಮ್ಮ ಜೀವನವನ್ನು ರಕ್ಷಿಸುತ್ತಾರೆ ಮತ್ತು ಪರಿವರ್ತಿಸುತ್ತಾರೆ ಎಂದು ಆಶಿಸುತ್ತೇವೆ. ನಿಮ್ಮಲ್ಲಿರುವ ಮತ್ತು ಅಗತ್ಯವಿರುವ ಏಕೈಕ ಸಂಪತ್ತು ನಿಮ್ಮ ಆರೋಗ್ಯ ಎಂಬುದನ್ನು ನೆನಪಿಡಿ. ನಮ್ಮ ನಾಯಕರು ಶ್ರೀಮಂತರನ್ನು ಮತ್ತು ಅವರು ಸಂಗ್ರಹಿಸಿದ ಸಂಪತ್ತನ್ನು ರಕ್ಷಿಸುವಲ್ಲಿ ನಿರತರಾಗಿದ್ದಾರೆ, ನಿಮ್ಮ ಅಥವಾ ನನ್ನ ಸಂಪತ್ತನ್ನು ಅಲ್ಲ, ಏಕೆಂದರೆ ನಮಗೆ ಏನೂ ಇಲ್ಲ. ಆರೋಗ್ಯವಿಲ್ಲದೆ ನಾವು ಬದುಕಲು, ಗಳಿಸಲು, ಆಹಾರ ನೀಡಲು ಅಥವಾ ನಮ್ಮ ಕುಟುಂಬಗಳನ್ನು ಬೆಂಬಲಿಸಲು ಸಾಧ್ಯವಿಲ್ಲ. ಅವು ಸಂಗ್ರಹಿಸಿದ ಸಂಪತ್ತನ್ನು ರಕ್ಷಿಸುವುದನ್ನು ಮುಂದುವರಿಸಲಿ. ನನ್ನ ಜ್ಞಾನ, ಅನುಭವವನ್ನು ಹಂಚಿಕೊಳ್ಳಲು ಮತ್ತು ನಿಮ್ಮ ಜೀವನವನ್ನು ಶಾಶ್ವತವಾಗಿ ಪರಿವರ್ತಿಸಲು ನಾನು ಭರವಸೆ ನೀಡುತ್ತೇನೆ. ನಿಮ್ಮ ಆತ್ಮವನ್ನು ನಂಬಿ ಮತ್ತು ನಂಬಿರಿ, ನಾನು ಮಾಡಬಲ್ಲದು ನಿಮ್ಮನ್ನು ಪ್ರೇರೇಪಿಸುವುದು, ದಾನ ಅಥವಾ ಹಣವನ್ನು ನೀಡುವುದು ಮತ್ತು ನಿಮ್ಮ ಮುಕ್ತ ಇಚ್ಛೆಯನ್ನು ಗೆಲ್ಲುವುದು ಅಲ್ಲ. ಜ್ಞಾನವು ನಿಮಗೆ ಅಗತ್ಯವಿರುವ ಸಾಧನಗಳೊಂದಿಗೆ ನಿಮ್ಮನ್ನು ಸಬಲಗೊಳಿಸುತ್ತದೆ, ಹಣವನ್ನು ಸಂಪಾದಿಸುತ್ತದೆ ಮತ್ತು ನಿಮ್ಮ ಧ್ವನಿಯನ್ನು ಬಳಸಲು ಸಹಾಯ ಮಾಡುತ್ತದೆ. ಆಶಾಪಥ ಪ್ರತಿಯೊಬ್ಬ ಮಹಿಳೆಯು ಏಳಲು, ಮಾತನಾಡಲು ಮತ್ತು ಹೊಳೆಯಲು ಕಲಿಯುವ ಸ್ಥಳ. ದಯವಿಟ್ಟು ನಮ್ಮೊಂದಿಗೆ ಸೇರಿ, ನಮ್ಮನ್ನು ಬೆಂಬಲಿಸಿ ಮತ್ತು ಕರ್ನಾಟಕದ ಪ್ರತಿಯೊಬ್ಬ ಮಹಿಳೆ ಮತ್ತು ಅವರ ಮಕ್ಕಳು ಸಂತೋಷದ ಕಣ್ಣೀರು ಸುರಿಸುವಂತೆ ಮಾಡುವ ನಮ್ಮ ಕನಸನ್ನು ನನಸಾಗಿಸಲು ನಮಗೆ ಸಹಾಯ ಮಾಡಿ.
ಇನ್ನಷ್ಟು ತಿಳಿದುಕೊಳ್ಳಲು ದಯವಿಟ್ಟು ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ. ನೀವು ನಮ್ಮನ್ನು ವೈಯಕ್ತಿಕವಾಗಿ ಭೇಟಿ ಮಾಡಬಹುದು, ನಿಮ್ಮ ಸಮಸ್ಯೆಯನ್ನು ಚರ್ಚಿಸಬಹುದು ಮತ್ತು ನಿಮ್ಮನ್ನು ನೀವು ಸಬಲೀಕರಣಗೊಳಿಸಲು ಏನು ಬೇಕು ಎಂಬುದನ್ನು ಚರ್ಚಿಸಬಹುದು. ತೊಂಬತ್ತಾರು ಇನ್ನೂರ ಒಂದು ಎಪ್ಪತ್ತೇಳು ಆರು ಹಂಡ್ರೆಡ್ ಮೂವತ್ತೆರಡುಗೆ ವಾಟ್ಸ್ಆ್ಯಪ್ ಬಳಸಿ ನನಗೆ ಕರೆ ಮಾಡಿ ಅಥವಾ ಸಂದೇಶ ಕಳುಹಿಸಿ. ಧನ್ಯವಾದಗಳು.